ಇದು ಮೂರು ಎಕರೆ ಮೂವತ್ತೇಳು ಗುಂಟೆ ಲ್ಯಾಂಡು. ಮಳವಳ್ಳಿಯಿಂದ ಒಂದು ಹದಿನೆಂಟು ಕಿಲೋಮೀಟ್ರ್ ಆಗುತ್ತೆ. ತಾರ್ ರೋಡಿಂದ ಒಂದು ನೂರು ಮೀಟ್ರ್ ಒಳಗಡೆ ಬರಬೇಕು. ನೋಡಿ, ಇಲ್ಲಿ ಕಾರ್ ನಿಂತಿದೆಯಲ್ಲ, ಅಲ್ಲಿಂದ ನೂರು ಮೀಟ್ರ್ ತಾರ್ ರೋಡ್ ಇದೆ. ಕಾರ್ ನಿಂತೆಯಿಂದ ಸ್ಟಾರ್ಟು. ಮೂರು ಎಕರೆ ಮೂವತ್ತೇಳು ಗುಂಟೆ, ಕೆಂಪು ಮಣ್ಣು. ಇದೇನು ಖಾಲಿ ಕಾಣ್ತಿದೆ ಸುತ್ತ, ಈ ಕಡೆ ನೀಲಗಿರಿ ಹಿಡಿದು ನೋಡಿ, ಚೆನ್ನಾಗಿದೆ. ಮೂರು ಎಕರೆ ಮೂವತ್ತೇಳು ಗುಂಟೆ, ಕೆಂಪು ಮಣ್ಣು, ಫುಲ್ ಖಾಲಿ ಬಿಟ್ಬಿಟ್ಟವ್ರೆ, ವ್ಯವಸಾಯ ಮಾಡ್ತಾ ಇಲ್ಲ, ತೆಕ್ಲಿದೆ. ಡೆವಲಪ್ ಮಾಡಿದ್ರೆ ಒಳ್ಳೆ ಲ್ಯಾಂಡು. ಫೆನ್ಸಿಂಗ್ ಹಾಕ್ಸಿ ಡೆವಲಪ್ ಮಾಡಬೇಕು, ತೋಟ ಮಾಡ್ಕೋಬೋದು, ಚೆನ್ನಾಗಿದೆ. ನಾಲ್ಕು ಎಕರೆಗೆ ಮೂರು ಗುಂಟೆ ಕಡಿಮೆ ಬರುತ್ತೆ. Fine land. ಎಕರೆ ನಲ್ವತ್ತು ಲಕ್ಷ ಹೇಳ್ತಾರೆ, ನೆಗೋಷಿಯಬಲ್ ಇದೆ, ಕಡಿಮೆ ಆಗುತ್ತೆ. ನೋಡಿ, ಸೂಪರ್ ಆಗಿದೆ ಲ್ಯಾಂಡು. ನೋಡಿ, ಲಾಸ್ಟು ಅಲ್ಲಿ ಒಂದು ದೊಡ್ಡ ಮರ ಕಾಣ್ತಿದೆಯಲ್ಲ, ಅಲ್ಲಿವರೆಗೆ ಬರುತ್ತೆ. ಮೂರು ಎಕರೆ ಮೂವತ್ತೇಳು ಗುಂಟೆ. ನೋಡಿ, ಬೆಟ್ಟದ ಹಿಂದ್ಗಡೆನೇ ಇರೋದು ಲ್ಯಾಂಡ್ ಇದು. ಇದು ಬೆಟ್ಟ, ಬೆಟ್ಟದ ಹಿಂದೆ ಬರುತ್ತೆ ಮೂರು ಎಕರೆ ಮೂವತ್ತೇಳು ಗುಂಟೆ.